ಸ್ಟೂಡೆಂಟ್ಸ್, ಇವತ್ತು 8ನೇ ತರಗತಿಯ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಅಭ್ಯಾಸ 2.2ರ 6 ಲೆಕ್ಕಗಳನ್ನು ಈಗಾಗಲೇ ಕಲ್ತ್ಕೊಂಡಿದ್ದೀರಿ. ಈಗ 7ನೇ ಲೆಕ್ಕದಿಂದ ಪ್ರಾರಂಭಿಸೋಣ. 7ನೇ ಲೆಕ್ಕ ಹೀಗಿದೆ: 3 ಇಂಟು ಟಿ ಮೈನಸ್ 3 equal to 5 into 2t plus 1. ಪರಿಹಾರ ಲೆಕ್ಕವನ್ನು ಹಾಗೆ ಬರ್ಕೊಳ್ಳೋಣ. 3 ಇಂಟು ಟಿ ಮೈನಸ್ 3 equal to 5 into 2t plus 1. ಈಗ ಮೊದಲನೇ ಸ್ಟೆಪ್ಪನ್ನು ಮಾಡೋಣ. ನೀವು ಈ ಲೆಕ್ಕ ನೋಡಿದ ಕೂಡಲೇ ಕನ್ಫ್ಯೂಸ್ ಆಗಿಬಿಡ್ರಿ. ಇದರ ಏನು ಹೇಳ್ತದೆ ಅನ್ನೋದನ್ನು ನೀವು ಫಸ್ಟ್ ತಿಳ್ಕೊಳ್ರಿ. ಈಗ ಬ್ರ್ಯಾಕೆಟ್ನಲ್ಲಿದ್ದಾಗ 3ರಿಂದ ಬ್ರ್ಯಾಕೆಟ್ನಲ್ಲಿರುವ ಎರಡೂ ಅಕ್ಷರಗಳಿಗೆ ಗುಣಿಸಬೇಕು ಅಂತ ಇದರ ಅರ್ಥ. ಆದ್ದರಿಂದ ನೀವು ಇದನ್ನು ನೋಡಿದ ಕೂಡಲೇ ನೀವು ತಿಳ್ಕೊಬೇಕು, 3ರಿಂದ ಟಿ ಗುಣಿಸ್ಬೇಕು, 3ರಿಂದ 3ಕ್ಕೂ ಗುಣಿಸ್ಬೇಕು ಅಂತ. ಇದು ಹಾಗೆ 3ರಿಂದ 2ಕ್ಕೂ 2 ಟಿ ಗುಣಿಸ್ಬೇಕು, 3 5ರಿಂದ 1 ಗುಣಿಸ್ಬೇಕು. ಈ ಬ್ರ್ಯಾಕೆಟ್ ಐತಂತ ಹೇಳಿದ್ರೆ ಅದಕ್ಕೆ ಗುಣಿಸೋದು ಅಂತ ನೀವು ಯಾವಾಗೂ ತಿಳ್ಕೊಂಡಿರ್ಬೇಕು. ಈಗ ಈ ಗುಣಿಸುವಿಕೆ ಕ್ರಿಯೆಯನ್ನು ಮಾಡೋಣ. 3ರಿಂದ ಟಿ ಗುಣಿಸಿದರೆ 3t ಬರ್ತದೆ. ಇಲ್ಲಿ 3ಗೂ ಪ್ಲಸ್ ಇದೆ, ಟಿಗೂ ಪ್ಲಸ್ ಇರೋದ್ರಿಂದ ಪ್ಲಸ್ ಇಂಟು ಪ್ಲಸ್ ಮಾಡಿದಾಗ ಪ್ಲಸ್ ಬರ್ತದೆ. ಪ್ಲಸ್ 3t ಉತ್ತರ ಬಂದಿದೆ. ಈಗ ಇಲ್ಲಿ 3 ಮೂರಲೆ 9 ಬಂದಿದೆ. 3ಕ್ಕೆ ಪ್ಲಸ್ ಇರೋದ್ರಿಂದ ಇಲ್ಲಿ 3ಕ್ಕೆ ಮೈನಸ್ ಇದೆ. ಪ್ಲಸ್ ಇಂಟು ಮೈನಸ್ ಮಾಡಿದಾಗ ಮೈನಸ್ ಬರ್ತದೆ. 3 ಮೂರಲೆ 9 ಬಂದಿದೆ. ಈಕ್ವಲ್ ಟು 5 ಇಂಟು 2t ಮಾಡಿದಾಗ 5 ಎರಡಲೆ 10 ಬರ್ತದೆ. ಪ್ಲಸ್ ಮತ್ತು ಇಲ್ಲೂ ಪ್ಲಸ್, 2 ಟಿಗೂ ಪ್ಲಸ್ ಇದೆ, 5ಕ್ಕೂ ಪ್ಲಸ್ ಇರೋದ್ರಿಂದ ಪ್ಲಸ್ ಇಂಟು ಪ್ಲಸ್ ಮಾಡಿದಾಗ ಪ್ಲಸ್ 10t ಬಂದಿದೆ. ಈಗ 5 ಒಂದಲೇ 5 ಬಂದಿದೆ. 5ಕ್ಕೆ ಪ್ಲಸ್ ಇದೆ, 1ಕ್ಕೆ ಪ್ಲಸ್ ಇರೋದ್ರಿಂದ ಪ್ಲಸ್ ಇಂಟು ಪ್ಲಸ್ ಮಾಡಿದಾಗ ಪ್ಲಸ್ ಬಂದಿದೆ. ಈಗ ನಮಗೆ ಬಂದಿರೋ ಉತ್ತರ 3t minus 9 equal to 10t plus 5. ನಂತರ ಈಗ ಮಾಮೂಲಿನಂತೆ ಬೀಜಾಕ್ಷರಗಳನ್ನು ಒಂದು ಕಡೆ, ಸಂಖ್ಯೆಗಳನ್ನು ಒಂದು ಕಡೆ ತಗೊಳ್ಳೋಣ. 3t minus 10t ಅಂತೇಳಿದ್ರೆ ಈ ಬಲಭಾಗದಲ್ಲಿರುವ 10t ಏನಾಗಿದೆ, ಪ್ಲಸ್ 10t ಎಡಭಾಗಕ್ಕೆ ಬಂದಾಗ ಮೈನಸ್ 10t ಆಗಿದೆ. ಆದ್ದರಿಂದ 3t minus 10t, ಈ ಮೈನಸ್ 9 ಬಲಭಾಗಕ್ಕೆ ಹೋದಾಗ ಪ್ಲಸ್ 9 ಆಗಿದೆ. ಹಾಗಾಗಿ 3t minus 10t equal to plus 5 ಹಾಗೆ ಬರ್ಕೊಂಡಿದೆ. ಪ್ಲಸ್ 9 ಎಡಭಾಗದಲ್ಲಿರೋದು ಬಲಭಾಗ ಹೋದಾಗ ಪ್ಲಸ್ 9 ಆಗಿದೆ. ಈಗ ಈ ಗಣಿತ ಕ್ರಿಯೆಯನ್ನು ಮಾಡೋಣ. ಮೈನಸ್ 10t plus plus 3t. ಈಗ ಇದು ಗಣಿತ ಕ್ರಿಯೆ ಏನು ಹೇಳ್ತದೆ, ಮೈನಸ್ ಮತ್ತೆ ಪ್ಲಸ್ ಮಾಡಿದಾಗ ಮೈನಸ್ ಅಂತ ಬರ್ತದೆ, ಅಂದರೆ ಕಳಿಬೇಕಾಗ್ತದೆ. 10ರಲ್ಲಿ 3 ಕಳೆದಾಗ 7 ಬರ್ತದೆ, 7t ಬರ್ತದೆ. ದೊಡ್ಡ ಸಂಖ್ಯೆಗೆ ಯಾವ ಚಿಹ್ನೆ ಇದೆ ಅದೇ ಚಿಹ್ನೆಯನ್ನೇ ಇಡಬೇಕಾಗ್ತದೆ. ಆದ್ದರಿಂದ ಮೈನಸ್ 7t, ಇದರ ಉತ್ತರ ಮೈನಸ್ 7t ಬಂದಿದೆ. ಈಕ್ವಲ್ ಟು 9 ಮತ್ತು 5, ಇದು ಪ್ಲಸ್ ಇದು ಪ್ಲಸ್ ಇರೋದ್ರಿಂದ ಪ್ಲಸ್ 9 ಪ್ಲಸ್ 5 ಇರೋದ್ರಿಂದ ಪ್ಲಸ್ ಮತ್ತು ಪ್ಲಸ್ ಬಂದಾಗ ಪ್ಲಸ್ಸೇ ಬರ್ತದೆ, ಅಂದರೆ ಕೂಡಬೇಕು ಅಂತ ಹೇಳ್ತದೆ. 9 5 14.
ದೊಡ್ಡ ಸಂಖ್ಯೆಗೆ ಯಾವ ಚಿಹ್ನೆ ಇದೆ ಅದೇ ಚಿಹ್ನೆ ಇಡಬೇಕಾಗ್ತದೆ. ಆದ್ದರಿಂದ ಪ್ಲಸ್ 14 ಇದೆ, ಪ್ಲಸ್ 14ನ್ನು ಇಟ್ಕೊಂಡಿದೆ. ಈಗ ಮೈನಸ್ 7 ಟಿ ಈಕ್ವಲ್ ಟು 14 ಬಂದಿದೆ. ಈಗ ಟಿ ಬೆಲೆ ಕಂಡುಹಿಡಬೇಕಾದ್ರೆ ಟಿನ ಎಡಭಾಗದಲ್ಲಿ ಇಟ್ಕೊಂಡು ಎಲ್ಲ ಸಂಖ್ಯೆಗಳನ್ನು ಬಲಭಾಗದಲ್ಲಿ ತಗೊಳ್ಬೇಕಾಗ್ತದೆ. ಈಗ ಟಿ ಈಕ್ವಲ್ ಟು 14 ಮೈನಸ್ 7, ಈ ಗುಣಾಕಾರದಲ್ಲಿರೋದು, ಗುಣಾಕಾರದಲ್ಲಿ ಸಂಖ್ಯೆ ಜೊತೆಗೆ ಮೈನಸ್ ಇರೋದ್ರಿಂದ ನಾವು ಈ ಸಂಖ್ಯೆ ಮತ್ತು ಮೈನಸನ್ನು, ಸಂಖ್ಯೆ ಮತ್ತು ಚಿಹ್ನೆಯನ್ನು ಎರಡನ್ನೂ ಬಲಭಾಗಕ್ಕೆ ತಗೊಳ್ಬೇಕಾಗ್ತದೆ. ಆವಾಗ ಈ ಚಿಹ್ನೆ ಚೇಂಜ್ ಆಗೋಲ್ಲ. ಅದಕ್ಕಾಗಿ ಮೈನಸ್ 7 ಗುಣಾಕಾರದಲ್ಲಿರೋದ್ರಿಂದ ಈ ಬಲಭಾಗದಲ್ಲಿ ಬಂದಾಗ ಮೈನಸ್ 7 ಭಾಗಾಕಾರದಲ್ಲಿ ಬರ್ತದೆ. ನಂತರ ಇದು ಭಾಗ ಹೋಗ್ತದೆ, 7 ಒಂದಲೇ 7 ಎರಡಲೇ 14. ಈಗ ಮೈನಸ್ ಬಂದಿರೋದ್ರಿಂದ, ಕೆಳಗೆ ಮೈನಸ್ ಬಂದಿರೋದ್ರಿಂದ ಅಂಶದಲ್ಲೂ ಮೈನಸ್ ಅಂತ ತೋರಿಸ್ತದೆ. ಆದ್ದರಿಂದ ಟಿ ಈಕ್ವಲ್ ಟು ಮೈನಸ್ 2 ಅಂತ ಬರ್ಕೋಬೇಕಾಗ್ತದೆ. ಈಗ ನಮಗೆ 7 ಲೆಕ್ಕಕ್ಕೆ ಬಂದಿರೋ ಉತ್ತರ ಟಿ ಈಕ್ವಲ್ ಟು ಮೈನಸ್ 2. ಸ್ಟೂಡೆಂಟ್ಸ್, ಈಗ 8ನೇ ಲೆಕ್ಕವನ್ನು ನೋಡೋಣ. 8ನೇ ಲೆಕ್ಕ ನೋಡಿ, 15 ಇಂಟು ವೈ ಮೈನಸ್ 4 ಮೈನಸ್ 2 into Y minus 9 plus 5 into Y plus 6 equal to 0 ಅಂತ ಬಂದಿದೆ. ಪರಿಹಾರ ಅಂತ ಬರ್ಕೊಳ್ಳೋಣ. ಪರಿಹಾರ ಅಂತ ಬರ್ಕೊಂಡಾಗ ಲೆಕ್ಕವನ್ನು ಮತ್ತೊಮ್ಮೆ ಬರ್ಕೊಳ್ಬೇಕಾಗ್ತದೆ. ಇಲ್ಲಿಂದ ನೀವು ಲೆಕ್ಕ ಶುರು ಮಾಡ್ತಿದ್ರಿ, ಆದ್ದರಿಂದ ಇದು ಕ್ವಶನ್ ಆಯಿತು, ಇದು ನಿಮ್ಮ ಆನ್ಸರ್ ಶುರುವಾಗಿದೆ. ಆದ್ದರಿಂದ ಪರಿಹಾರ ಅಂತ ಬರ್ಕೊಂಡು ಕ್ವಶನನ್ನು ಬರ್ಕೊಂಡು ನಂತರ ನೀವು ಲೆಕ್ಕವನ್ನು ಶುರು ಮಾಡಬೇಕು. 15 ಇಂಟು ವೈ ಮೈನಸ್ 4 ಮೈನಸ್ 2 into Y minus 9 plus 5 into Y minus 6 equal to 0 ಲೆಕ್ಕ ಬರ್ಕೊಂಡಿದೆ. ಈಗ ಹಿಂದಿನ ಲೆಕ್ಕ ಮಾಡ್ದಂಗೆ ಪ್ರತಿಯೊಂದು ಬ್ರ್ಯಾಕೆಟ್ನ ಹೊರಗಿರುವ ಸಂಖ್ಯೆಯಿಂದ ಬ್ರ್ಯಾಕೆಟ್ನೊಳಗಿರುವ ಎರಡು ಸಂಖ್ಯೆಗೂ ಗುಣಿಸ್ತಾ ಹೋಗಬೇಕಾಗ್ತದೆ. ಆದ್ದರಿಂದ 15ರಿಂದ ವೈ ಗುಣಿಸಿದಾಗ 15 ವೈ ಬಂದಿದೆ. 15ಕ್ಕೆ ಪ್ಲಸ್ ಇದೆ, ವೈಗೂ ಪ್ಲಸ್ ಇದೆ. ಆದ್ದರಿಂದ ಪ್ಲಸ್ ಇಂಟು ಪ್ಲಸ್ ಮಾಡಿದಾಗ ಪ್ಲಸ್ ಬಂದಿದೆ, ಪ್ಲಸ್ 15 ವೈ ಇದರ ಉತ್ತರ. ನಂತರ 15ರಿಂದ 4 ಗುಣಿಸಿದಾಗ 15 ನಾಲ್ಕಲೆ 60 ಬರ್ತದೆ. 15ಕ್ಕೂ ಪ್ಲಸ್ ಇದೆ, 4ಕ್ಕೆ ಮೈನಸ್ ಇರೋದ್ರಿಂದ ಪ್ಲಸ್ ಇಂಟು ಮೈನಸ್ ಮಾಡಿದಾಗ ಮೈನಸ್ ಬರ್ತದೆ. ಆದ್ದರಿಂದ ಮೈನಸ್ 60 ಉತ್ತರ ಬರ್ತದೆ. ನಂತರ 2ರಿಂದ ವೈ ಗುಣಿಸಿದಾಗ 2 ವೈ ಬರ್ತದೆ. 2ಕ್ಕೆ ಮೈನಸ್ ಇದೆ, ವೈಗೆ ಪ್ಲಸ್ ಇದೆ, ಮೈನಸ್ ಇಂಟು ಪ್ಲಸ್ ಮಾಡಿದಾಗ ಮೈನಸ್ ಬರ್ತದೆ. ಆದ್ದರಿಂದ ಮೈನಸ್ 2 ವೈ ಅಂತ ಉತ್ತರ ಬಂದಿದೆ. ನಂತರ 2ರಿಂದ 9 ಗುಣಿಸಿದಾಗ 2 ಒಂಬತ್ತಲೆ 18, 2ಕ್ಕೆ ಮೈನಸ್ ಇದೆ, 9ಕ್ಕೆ ಮೈನಸ್ ಇದೆ, ಮೈನಸ್ ಇಂಟು ಮೈನಸ್ ಮಾಡಿದಾಗ ಪ್ಲಸ್ ಬರ್ತದೆ. ಆಗ ಪ್ಲಸ್ 18 ಅಂತ ಬರ್ಕೊಳ್ಬೇಕಾಗ್ತದೆ. ನಂತರ ಈಗ 5ರಿಂದ ವೈ ಗುಣಿಸೋಣ. 5ರಿಂದ ವೈ ಗುಣಿಸಿದ್ರೆ 5 ವೈ ಬರ್ತದೆ. 5ಕ್ಕೆ ಪ್ಲಸ್ ಇದೆ, ವೈಗೂ ಪ್ಲಸ್ ಇರೋದ್ರಿಂದ ಪ್ಲಸ್ ಇಂಟು ಪ್ಲಸ್ ಮಾಡಿದಾಗ ಪ್ಲಸ್ ಬರ್ತದೆ, ಪ್ಲಸ್ 5 ವೈ ಉತ್ತರ. ನಂತರ 5ರಿಂದ 6 ಗುಣಿಸಿದಾಗ 5 ಆರಲೆ 30 ಬರ್ತದೆ. 5ಕ್ಕೂ ಪ್ಲಸ್ ಇದೆ, 6ಕ್ಕೂ ಪ್ಲಸ್ ಇರೋದ್ರಿಂದ ಪ್ಲಸ್ ಇಂಟು ಪ್ಲಸ್ ಮಾಡಿದಾಗ ಪ್ಲಸ್ ಬರ್ತದೆ, ಈಕ್ವಲ್ ಟು 0.
ಈಗ ಈ ಬೀಜ ಚರಾಕ್ಷರವನ್ನು ಒಂದು ಕಡೆ ತಗೊಳ್ಳೋಣ, ಸಂಖ್ಯೆಗಳನ್ನು ಒಂದು ಕಡೆ ತಗೊಳ್ಳೋಣ, ಕನ್ಫ್ಯೂಸ್ ಆಗಬಾರ್ದು ಅಂತ. ಈ 15y, ನಂತರ 2y, ನಂತರ ಪ್ಲಸ್ 5y ಒಂದು ಕಡೆ ತೊಗೊಂಡಿದ್ದೀನಿ. ನಂತರ ಮೈನಸ್ 60 ಪ್ಲಸ್ 18 ಪ್ಲಸ್ 30 ಒಂದು ಕಡೆ ತೊಗೊಂಡಿದ್ದೀನಿ. ನೀವು ಹೀಗೆ ಬೇಕಾದರೂ ಮಾಡ್ಬೋದು, ಆದರೆ ಹೀಗೂ ಬೇಕಾದ್ರೂ ಮಾಡ್ಬೋದು, ಎರಡೂ ರೀತಿ ಸರಿ ಇದೆ. ಈಗ ನಾವು 15y minus 2y ಮಾಡೋಣ, ಪ್ಲಸ್ 15y minus 2y ಗಣಿತ ಕ್ರಿಯೆ ಮಾಡೋಣ. 15ಕ್ಕೆ ಪ್ಲಸ್ ಇದೆ, 2ಕ್ಕೆ ಮೈನಸ್ ಇದೆ, ಆದ್ದರಿಂದ ಪ್ಲಸ್ ಮೈನಸ್ ಮಾಡಿದಾಗ ಮೈನಸ್ ಬರ್ತದೆ, ಅಂದರೆ ಕಳಿಬೇಕಾಗ್ತದೆ. 15 ವೈಯಲ್ಲಿ 2y ಕಳೆದಾಗ ನಮಗೆ 13y ಬರ್ತದೆ. ದೊಡ್ಡ ಸಂಖ್ಯೆಗೆ ಪ್ಲಸ್ ಇರೋದ್ರಿಂದ ಪ್ಲಸ್ ಇಟ್ಕೊಳ್ಬೇಕಾಗ್ತದೆ. ನಂತರ ಇವೆರಡರ ಕ್ರಿಯೆಯಿಂದ ನಮಗೆ 13y ಬಂತು. ನಂತರ ಮತ್ತೊಂದು ಪ್ಲಸ್ 5y ಇದೆ, ಪ್ಲಸ್ 5y ಹಾಕೊಳ್ಳೋಣ. ಈಗ ಇವೆರಡರಲ್ಲೂ ಪ್ಲಸ್ ಪ್ಲಸ್ ಇರೋದ್ರಿಂದ 13ಕ್ಕೂ ಪ್ಲಸ್ ಇದೆ, 5ಕ್ಕೂ ಪ್ಲಸ್ ಇರೋದ್ರಿಂದ ಪ್ಲಸ್ ಮತ್ತು ಪ್ಲಸ್ ಮಾಡಿದಾಗ ನಮಗೆ ಪ್ಲಸ್ಸೇ ಬರ್ತದೆ, ಅಂದರೆ ಕೂಡಿಸ್ಬೇಕಾಗ್ತದೆ. ಈಗ ಕೂಡಿಸಿದಾಗ 13 ಮತ್ತು 5 ಕೂಡಿಸಿದಾಗ 18y ಬರ್ತದೆ. ದೊಡ್ಡ ಸಂಖ್ಯೆಗಿರೋ ಚಿಹ್ನೆಯನ್ನು ಹಾಕಬೇಕಾಗ್ತದೆ. ಆದ್ದರಿಂದ 15y minus 2y plus 5y ಗಣಿತ ಕ್ರಿಯೆ ಮಾಡಿದಾಗ ನಮಗೆ ಪ್ಲಸ್ 18y ಉತ್ತರ ಬಂದಿದೆ. ಈಗ ಈ ಮೂರನ್ನು ಮಾಡೋಣ. 60 ಮೈನಸ್ 60 ಪ್ಲಸ್ 18 ಇದು ಮಾಡಿದಾಗ ಇದು ಮೈನಸ್ ಮತ್ತು ಪ್ಲಸ್ ಬಂದಾಗ ಮೈನಸ್ ಬರ್ತದೆ, ಅಂದರೆ ಕಳಿಬೇಕಾಗ್ತದೆ. ಕಳೆದಾಗ 60ರಲ್ಲಿ 18 ಕಳೆದಾಗ 42 ಬರ್ತದೆ. ದೊಡ್ಡ ಸಂಖ್ಯೆಗೆ ಯಾವ ಚಿಹ್ನೆ ಇದೆ ಅದೇ ಚಿಹ್ನೆನ ಹಚ್ಕೋಬೇಕಾಗ್ತದೆ. ಇವೆರಡರ ಉತ್ತರ 42 ಬಂದಿದೆ. ಇವೆರಡರ ಉತ್ತರ ಮೈನಸ್ 42 ಬಂದಿದೆ. ಅದಕ್ಕೆ ಮತ್ತೆ ಪ್ಲಸ್ 30ನ ಗಣಿತ ಕ್ರಿಯೆ ಮಾಡೋಣ. ಈಗ ಇದು ಮೈನಸ್ ಮತ್ತು ಪ್ಲಸ್ ಬಂದಾಗ ಅದು ಮೈನಸ್ ಮಾಡಬೇಕಾಗ್ತದೆ, ಅಂದರೆ ಕಳಿಬೇಕಾಗ್ತದೆ. ಈಗ 42ರಲ್ಲಿ 30 ಹೋದರೆ ನಮಗೆ 12 ಉಳೀತದೆ. ದೊಡ್ಡ ಸಂಖ್ಯೆಗೆ ಯಾವ ಚಿಹ್ನೆ ಇದೆ ಅದೇ ಚಿಹ್ನೆ ಹಚ್ಕೋಬೇಕಾಗ್ತದೆ, ಮೈನಸ್ 12 ಬರ್ತದೆ. ಈಗ ಈ ಮೂರರ ಗಣಿತ ಕ್ರಿಯೆ ಮಾಡಿದಾಗ 18y ಬಂದಿದೆ. ಈ ಮೂರರ ಗಣಿತ ಕ್ರಿಯೆ ಮಾಡಿದಾಗ ಮೈನಸ್ 12 ಬಂದಿದೆ. ಆದ್ದರಿಂದ 18y minus 12 equal to 0. ಮುಂದೆ 18y is equal to 12 ಹಚ್ಕೊಂಡಿದ್ದೀನಿ, ಯಾಕಂದರೆ ಎಡಭಾಗದಲ್ಲಿರುವ ಮೈನಸ್ 12ನ್ನು ಈಕ್ವಲ್ ಟುನ ಬಲಭಾಗಕ್ಕೆ ತಗೊಂಡಾಗ ಪ್ಲಸ್ 12 ಆಗಿದೆ. ಆದ್ದರಿಂದ 18y equal to 12 ಬರ್ಕೊಂಡಿದೆ. ಈಗ ವೈ ಬೆಲೆ ಕಂಡುಹಿಡಿಬೇಕಾದ್ರೆ ಈ 18ನ್ನು ಬಲಭಾಗಕ್ಕೆ ತಗೊಳ್ಬೇಕಾಗ್ತದೆ. ವೈ ಈಕ್ವಲ್ ಟು 12 ಅಪಾನ್ 18. ಇಲ್ಲಿ ಗುಣಾಕಾರದಲ್ಲಿರುವ 18 ಬಲಭಾಗಕ್ಕೆ ಹೋದಾಗ ಭಾಗಾಕಾರ ಆಗ್ತದೆ. ನಂತರ ಇದು ಭಾಗ ಹೋಗ್ತದೆ. 6 2 12, 6 3 18. ಆದ್ದರಿಂದ ಈಗ ಅಂಶದಲ್ಲಿ 2, ಛೇದದಲ್ಲಿ 3 ಬಂದಿದೆ. ವೈ ಈಕ್ವಲ್ ಟು 2 ಅಪಾನ್ 3. ಇದು ನಮಗೆ ಎಂಟನೇ ಲೆಕ್ಕದ ಉತ್ತರ ಬಂದಿದೆ. ನಮಗೆ ವೈ ಈಕ್ವಲ್ ಟು 2 ಅಪಾನ್ 3.
ಸ್ಟೂಡೆಂಟ್ಸ್, ಈಗ ಒಂಬತ್ತನೇ ಲೆಕ್ಕವನ್ನು ಮಾಡೋಣ. ಒಂಬತ್ತನೇ ಲೆಕ್ಕ ಹೀಗಿದೆ: 3 ಇಂಟು 5 ಝಡ್ ಮೈನಸ್ 7 ಮೈನಸ್ 2 ಇಂಟು 9 Z minus 11 equal to 4 into 8 Z minus 13 minus 17. ಹೀಗಿದೆ ಲೆಕ್ಕ. ಈಗ ಪರಿಹಾರ ಲೆಕ್ಕವನ್ನು ಹಾಗೆ ಬರ್ಕೊಳ್ಳೋಣ. 3 ಇಂಟು 5 ಝಡ್ ಮೈನಸ್ 7 ಮೈನಸ್ 2 into 9 Z minus 11 equal to 4 into 8 Z minus 13 ನಂತರ ಮೈನಸ್ 17. ಈಗ ಹಿಂದಿನ ಲೆಕ್ಕ ಮಾಡ್ದಂಗೆ ಎಲ್ಲ ಸಂಖ್ಯೆಗಳಿಂದ ಬ್ರಾಕೆಟ್ ಒಳಗಿರುವ ಸಂಖ್ಯೆಗಳಿಗೆ ಗುಣಾಕಾರ ಮಾಡ್ತಾ ಹೋಗೋಣ. 3ರಿಂದ 5ಕ್ಕೆ ಗುಣಿಸಿದಾಗ ಮೂರು ಐದಲೇ 15. 3 ಇಂಟು 5 ಝೆಡ್ ಅಂದರೆ ಮೂರು ಐದಲೇ 15 ಝೆಡ್ ಬರ್ತದೆ. 3ಕ್ಕೆ ಪ್ಲಸ್ ಇದೆ, 5ಕ್ಕೂ ಪ್ಲಸ್ ಇರೋದ್ರಿಂದ ಪ್ಲಸ್ ಇಂಟು ಪ್ಲಸ್ ಮಾಡಿದಾಗ ಪ್ಲಸ್ ಬರ್ತದೆ. ಆದ್ದರಿಂದ ಪ್ಲಸ್ 15 ಝೆಡ್ ಅಂತ ಬರ್ಕೊಂಡಿದೆ. ನಂತರ ಮೂರು ಏಳೇ 21 ಬರ್ತದೆ. 3ಕ್ಕೂ ಪ್ಲಸ್ ಇದೆ, 7ಕ್ಕೆ ಮೈನಸ್ ಇರೋದ್ರಿಂದ ಪ್ಲಸ್ ಇಂಟು ಮೈನಸ್ ಮಾಡಿದಾಗ ಮೈನಸ್ ಹತ್ರ ಬರ್ತದೆ. ಆದ್ದರಿಂದ ಮೈನಸ್ 21 ಅಂತ ಬರ್ಕೊಂಡಿದೆ. 2ರಿಂದ 9 ಜೆಡ್ ಗುಣಿಸಿದಾಗ ಒಂಬತ್ತೆರಡಲೆ 18 ಜೆಡ್ ಬಂದಿದೆ. 2ಕ್ಕೆ ಮೈನಸ್ ಇದೆ, 9ಕ್ಕೆ ಪ್ಲಸ್ ಇರೋದ್ರಿಂದ ಮೈನಸ್ ಇಂಟು ಪ್ಲಸ್ ಮಾಡಿದಾಗ ಮೈನಸ್ ಬರ್ತದೆ. ಹಾಗಾಗಿ 18 ಜೆಡ್ ಅಂತ ಬರ್ಕೊಂಡಿದೆ. ನಂತರ 2ರಿಂದ 11 ಗುಣಿಸಿದಾಗ ಹನ್ನೊಂದೆರಡಲೆ 22 ಬಂದಿದೆ. 2ಕ್ಕೆ ಮೈನಸ್ ಇದೆ, 11ಕ್ಕೂ ಮೈನಸ್ ಇದೆ. ಆದ್ದರಿಂದ ಮೈನಸ್ ಇಂಟು ಮೈನಸ್ ಮಾಡಿದಾಗ ಪ್ಲಸ್ ಬರ್ತಿದೆ. ಹಾಗಾಗಿ ಪ್ಲಸ್ 22 ಬರ್ಕೊಂಡಿದೆ. ಅದೇ ರೀತಿ ಇಲ್ಲಿ ಈಕ್ವಲ್ ಟು ಹಾಗೆ ಬರ್ಕೊಂಡಿದೆ. ಮುಂದೆ 4 ಇಂಟು 8 ಮಾಡಿದಾಗ ಎಂಟು ನಾಲ್ಕಲೆ 32 ಜೆಡ್ ಬಂದಿದೆ. 4ಕ್ಕೂ ಪ್ಲಸ್ ಇದೆ, 8ಕ್ಕೂ ಪ್ಲಸ್ ಇರೋದ್ರಿಂದ ಪ್ಲಸ್ ಇಂಟು ಪ್ಲಸ್ ಮಾಡಿದಾಗ ಪ್ಲಸ್ 32 ಜೆಡ್ ಬಂದಿದೆ. ನಂತರ 4ರಿಂದ 13 ಗುಣಿಸಿದಾಗ 52 ಬಂದಿದೆ. ಪ್ಲಸ್ 4 ಮೈನಸ್ 13 ಇರೋದ್ರಿಂದ ಪ್ಲಸ್ ಇಂಟು ಮೈನಸ್ ಮಾಡಿದಾಗ ಮೈನಸ್ ಬಂದಿದೆ. ಹಾಗಾಗಿ ಮೈನಸ್ 52 ಅಂತ ಬರ್ಕೊಂಡಿದೆ. ಮೈನಸ್ 17ನ ಹಾಗೆ ಬರ್ಕೊಂಡಿದೆ. ಈಗ ನಂತರದ ಸ್ಟೆಪ್ಪನ್ನು ನೋಡೋಣ. ಈಗ ಬೀಜಾಕ್ಷರಗಳನ್ನು ಗಣಿತ ಕ್ರಿಯೆ ಮಾಡೋಣ. ಈಗ 15 ಜೆಡ್ ಮತ್ತು ಮೈನಸ್ 18 ಜೆಡ್ ಇದೆ. ಮೈನಸ್ 18 ಜೆಡ್ ಪ್ಲಸ್ 15 ಜೆಡ್, ಇದನ್ನು ಗಣಿತ ಕ್ರಿಯೆ ಮಾಡಿದಾಗ ಮೈನಸ್ ಮತ್ತು ಪ್ಲಸ್ ಮಾಡಿದಾಗ ಮೈನಸ್ ಬರ್ತದೆ, ಅಂದರೆ ಕಳಿಬೇಕಾಗ್ತದೆ. 18ರಲ್ಲಿ 15 ಹೋದರೆ 3 ಜೆಡ್ ಬರ್ತದೆ. ಈಗ ದೊಡ್ಡ ಸಂಖ್ಯೆಗೆ ಯಾವ ಚಿಹ್ನೆ ಇದೆ ಅದೇ ಚಿಹ್ನೆ ಇಡಬೇಕಾಗ್ತದೆ. ಆದ್ದರಿಂದ ಇವೆರಡರ ಉತ್ತರ 15 ಜೆಡ್ ಮೈನಸ್ 18 ಜೆಡ್ ಉತ್ತರ ಮೈನಸ್ 3 ಜೆಡ್ ಬಂದಿದೆ. ಈಗ ಪ್ಲಸ್ 22 ಮೈನಸ್ 21 ಮಾಡೋಣ. ಪ್ಲಸ್ 22 ಮೈನಸ್ 21. ಈಗ ಇದು ಗಣಿತ ಕ್ರಿಯೆ ಪ್ಲಸ್ ಮತ್ತು ಮೈನಸ್ ಮಾಡಿದಾಗ ಮೈನಸ್ ಬರ್ತದೆ, ಅಂದರೆ ಕಳಿಬೇಕಾಗ್ತದೆ. ಅದರಿಂದ 22ರಲ್ಲಿ 21 ಹೋದರೆ ನಮಗೆ 1 ಉಳಿತದೆ. ದೊಡ್ಡ ಸಂಖ್ಯೆಗೆ ಪ್ಲಸ್ ಇರೋದ್ರಿಂದ ಅದು ಪ್ಲಸ್ ಇಟ್ಕೊಳ್ಬೇಕಾಗ್ತದೆ. ಆದ್ದರಿಂದ ಪ್ಲಸ್ 1 ಅಂತ ಬರ್ಕೊಂಡಿದ್ದೀವಿ. 15 ಝೆಡ್ ಮತ್ತು ಮೈನಸ್ 18 ಝೆಡ್ ಗಣಿತ ಕ್ರಿಯೆ ಮಾಡಿದಾಗ ನಮಗೆ 3 ಮೈನಸ್ 3 ಝೆಡ್ ಬಂದಿದೆ. ಮೈನಸ್ 21 ಪ್ಲಸ್ 22 ಗಣಿತ ಕ್ರಿಯೆ ಮಾಡಿದಾಗ ಪ್ಲಸ್ 1 ಉತ್ತರ ಬಂದಿದೆ.
ನಂತರ 32 ಝಡ್, ಇದರೊಂದಿಗೆ ಗಣಿತ ಕ್ರಿಯೆ ಮಾಡಲಿಕ್ಕೆ ಈ ಥರದ ಸಂಖ್ಯೆಗಳು ಬೀಜಾಕ್ಷರಗಳು ಯಾವುದು ಇಲ್ಲದರಿಂದ 32 ಝಡ್ ಹಾಗೆ ಬರ್ಕೊಂಡಿದೆ. ಇಲ್ಲಿ ಮೈನಸ್ 52 ಮೈನಸ್ 52 ಮೈನಸ್ 17. ಈ ಗಣಿತ ಕ್ರಿಯೆ ಮಾಡೋಣ. ಈ ಗಣಿತ ಕ್ರಿಯೆ ಮಾಡಬೇಕಾದ್ರೆ ಇದಕ್ಕೂ ಮೈನಸ್ ಇದೆ, ಕೆಳಗೂ ಮೈನಸ್ ಇದೆ. ಮೈನಸ್ ಇಂಟು ಮೈನಸ್ ಮಾಡಿದಾಗ ಪ್ಲಸ್ ಬರ್ತದೆ, ಅಂದರೆ ಕೂಡಿಸ್ಬೇಕಾಗ್ತದೆ. 52 ಪ್ಲಸ್ 17 ಮಾಡಿದಾಗ 69 ಬರ್ತದೆ. ದೊಡ್ಡ ಸಂಖ್ಯೆಗೆ ಯಾವ ಚಿಹ್ನೆ ಇದೆ ಅದೇ ಚಿಹ್ನೆ ಬರ್ಕೊಳ್ಬೇಕಾಗ್ತದೆ. ಆದ್ದರಿಂದ ಮೈನಸ್ 52 ಮೈನಸ್ 17ರ ಉತ್ತರ ಬಂದಿದೆ ಮೈನಸ್ 69. ಈಗ ಮುಂದಿನ ಕ್ರಿಯೆ ನೋಡೋಣ. ಮೈನಸ್ 3 ಜೆಡ್ ಹಾಗೆ ಬರ್ಕೊಂಡಿದೆ. ನಂತರ ಬಲಭಾಗದಲ್ಲಿ ಈಕ್ವಲ್ ಟುನ ಬಲಭಾಗದಲ್ಲಿ ಪ್ಲಸ್ 32 ಜೆಡ್ ಇದೆ. ಅದನ್ನು ಎಡಭಾಗಕ್ಕೆ ತಗೊಂಡಾಗ ಮೈನಸ್ 32 ಜೆಡ್ ಆಗ್ತದೆ. ಈ ಪ್ಲಸ್ ಒಂದನ್ನು ಬಲಭಾಗಕ್ಕೆ ತಗೊಂಡಾಗ ಮೈನಸ್ ಒಂದು ಆಗ್ತದೆ. ಆದ್ದರಿಂದ ಈ 69ನ್ನು ಹಾಗೆ ಬರ್ಕೊಂಡಿದೆ. ಪ್ಲಸ್ ಒಂದನ್ನು ಈ ಕಡೆ ತಗೊಂಡಾಗ ಮೈನಸ್ ಒಂದು ಬರ್ಕೊಂಡಿದೆ. ಈಗ ಲೆಕ್ಕ ಹೀಗಾಗಿದೆ: ಮೈನಸ್ 3 Z minus 32 Z equal to minus 69 minus 1 ಆಗಿದೆ. ಈಗ ಇದರ ಗಣಿತ ಕ್ರಿಯೆ ಮಾಡೋಣ. ಈಗ ಮೈನಸ್ 32 ಝಡ್ ಮೈನಸ್ 3 ಝಡ್ ಬಂದಿದೆ. ಇದು ಮೈನಸ್ ಮತ್ತು ಮೈನಸ್ ಮಾಡಿದಾಗ ಪ್ಲಸ್ ಬರ್ತದೆ, ಅಂದರೆ ಕೂಡಿಸ್ಬೇಕಾಗ್ತದೆ. ಆದ್ದರಿಂದ 32ಕ್ಕೆ 3 ಕೂಡಿಸಿದಾಗ 35 ಝಡ್ ಆಗ್ತದೆ. ದೊಡ್ಡ ಸಂಖ್ಯೆ ಯಾವ ಚಿಹ್ನೆ ಇದೆ ಅದೇ ಚಿಹ್ನೆ ಹಚ್ಕೋಬೇಕಾಗ್ತದೆ. ಆದ್ದರಿಂದ ಮೈನಸ್ 35 ಝಡ್ ಬಂದಿದೆ. ನಂತರ ಮೈನಸ್ 69 ಮೈನಸ್ 1, ಇದು ಮೈನಸ್ ಮತ್ತು ಮೈನಸ್ ಬಂದಾಗ ಪ್ಲಸ್ ಮಾಡಬೇಕಾಗ್ತದೆ. ಅದರಿಂದ 69 ಮತ್ತು ಒಂದನ್ನು ಕೂಡಿಸಿದಾಗ 70 ಬಂದಿದೆ. ದೊಡ್ಡ ಸಂಖ್ಯೆಗೆ ಯಾವ ಚಿಹ್ನೆ ಇದೆ ಅದೇ ಚಿಹ್ನೆನ ಹಚ್ಕೋಬೇಕಾಗ್ತದೆ. ಆದ್ದರಿಂದ ಮೈನಸ್ 69 ಮೈನಸ್ 1 ಗಣಿತ ಕ್ರಿಯೆ ಮಾಡಿದಾಗ ಮೈನಸ್ 70 ಬಂದಿದೆ. ಈಗ ಜಡ್ ಬೆಲೆಯನ್ನು ಕಂಡುಹಿಡಿಯೋಣ. ಜಡ್ ಬೆಲೆ ಕಂಡುಹಿಡಬೇಕಾದ್ರೆ ಮೈನಸ್ 31ನ ಬಲಭಾಗಕ್ಕೆ ತಗೊಳ್ಳೋಣ. Z is equal to minus 70 upon minus 35. ಇದು 35ಕ್ಕೆ ಮೈನಸ್ 35 ಇರೋದ್ರಿಂದ ನಾವು ಬಲಭಾಗಕ್ಕೆ ತಗೊಂಡಾಗ ಅದು ಮೈನಸ್ 35 ಅಂತಲೇ ಬರ್ಕೋಬೇಕಾಗ್ತದೆ. ಈಗ ಝಡ್ ಈಕ್ವಲ್ ಟು ಮೈನಸ್ 70 ಅಪಾನ್ ಮೈನಸ್ 35 ಆಗಿದೆ. ಈಗ ಇದನ್ನು ಭಾಗಾಕಾರ ಮಾಡಲಿಕ್ಕೆ ಬರ್ತದೆ. 35 ಒಂದಲೇ, 35 ಎರಡಲೇ, ಮತ್ತು ಇದು ಮೈನಸ್ ಮೈನಸ್ ಕ್ಯಾನ್ಸಲ್ ಆಗ್ತದೆ. ಕ್ಯಾನ್ಸಲ್ ಆದಾಗ ನಮಗೆ ಪ್ಲಸ್ 2 ಬರ್ತದೆ. Z is equal to plus 2. ಒಂಬತ್ತನೇ ಲೆಕ್ಕದ ಉತ್ತರ ಬಂದಿದೆ ಝಡ್ ಈಕ್ವಲ್ ಟು 2 ಬಂದಿದೆ. ಸ್ಟೂಡೆಂಟ್ಸ್, ಈಗ 10ನೇ ಲೆಕ್ಕವನ್ನು ನೋಡೋಣ. 10 ಲೆಕ್ಕ ನೋಡಿ, 0.25 into 4 F minus 3 equal to 0.05 into 10 F minus 9 ಇದೆ. ಇದೊಂದು ಸ್ವಲ್ಪ ಗುಣಾಕಾರದಲ್ಲಿ ಸ್ವಲ್ಪ ವಿಶೇಷವಾಗಿ ಲಕ್ಷ್ಯ ಕೊಡಿ.
ಪರಿಹಾರ ಲೆಕ್ಕವನ್ನು ಹಾಗೆ ಬರ್ಕೊಳ್ಳೋಣ. 0.25 into 4 F minus 3 equal to 0.05 into 10 F minus 9. ಈಗ ನಾವು ಈ ಗುಣಾಕಾರನ ಮಾಡಬೇಕಾಗ್ತದೆ. 0.25 ಇಂಟು 4 ಎಫ್ ಗುಣಿಸಬೇಕಾಗ್ತದೆ. ನಾಲ್ಕೈದು ಇಪ್ಪತ್ತಕ್ಕೆ ಸೊನ್ನೆ, ಎರಡು ಉಳಿದಿದೆ. ನಾಲ್ಕೆರಳೆ ಎಂಟು, ಎಂಟು ಎರಡು ಹತ್ತು, ಹತ್ತಕ್ಕೆ ಸೊನ್ನೆ, ಒಂದು ಉಳಿದಿದೆ. ನಾಲ್ಕರಿಂದ ಸೊನ್ನೆ ಗುಣಿಸಿದಾಗ ಸೊನ್ನೆ ಬರ್ತದೆ. ಸೊನ್ನೆ ಪ್ಲಸ್ ಒಂದು ಒಂದು ಬರ್ತದೆ. ಈ ಎರಡು ಸಂಖ್ಯೆ ನಂತರ ಪಾಯಿಂಟ್ ಇರೋದ್ರಿಂದ ಇಲ್ಲಿ ಕೊಡಬೇಕಾಗ್ತದೆ, ಎಫ್ ಬರ್ತದೆ. ಅಂದರೆ 1.00 ಎಫ್. ಅದನ್ನು ಈಗ 1 ಎಫ್ ಅಂತಲೂ ಬರಿಬೋದು. ಎಫ್ ಒಂದೇ ಇರೋದ್ರಿಂದ ನಾವು ಎಫ್ ಅಂತ ಬರೆದ್ರೆ ನಡೀತದೆ, ಯಾಕಂದರೆ ಎಫ್ it self ಒಂದೇ ಇದೆ. ಆದ್ದರಿಂದ ಎಫ್ ಅಂತ ಬರ್ಕೊಳ್ಳೋಣ. 0.25 ಇಂಟು 4 ಎಫ್ ಗುಣಿಸಿದಾಗ ನಮಗೆ ಎಫ್ ಬಂದಿದೆ. ಇದಕ್ಕೂ ಪ್ಲಸ್ ಇದೆ, ಇದಕ್ಕೂ ಪ್ಲಸ್ ಇರೋದ್ರಿಂದ ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಬಂದಿದೆ. ಈಗ ನೆಕ್ಸ್ಟ್ 0.25 ಇಂಟು 3 ಮಾಡೋಣ. ಮೂರೈದಲೇ ಹದಿನೈದಕ್ಕೆ ಐದು, ಒಂದು ಉಳಿದಿದೆ. ಮೂರೆರಡಲೆ ಆರು, ಒಂದು ಏಳು. ಮೂರು ಇಂದ ಸೊನ್ನೆ ಗುಣಿಸಿದ್ರೆ ಸೊನ್ನೆ ಬರ್ತದೆ. ಆದ್ದರಿಂದ ಈಗ ಎರಡು ಸಂಖ್ಯೆ ನಂತರ ಪಾಯಿಂಟ್ ಇರೋದ್ರಿಂದ ಎರಡು ಸಂಖ್ಯೆ ನಂತರ ಪಾಯಿಂಟ್ ಬರ್ತದೆ. ಆದ್ದರಿಂದ ನಂತರ ಇದಕ್ಕೆ ಪ್ಲಸ್ ಇದೆ, ಇದಕ್ಕೆ ಮೈನಸ್ ಇದೆ. ಪ್ಲಸ್ ಇಂಟು ಮೈನಸ್ ಮಾಡಿದಾಗ ಮೈನಸ್ ಬರ್ತದೆ. ಆದ್ದರಿಂದ 0.75 ಅಂತ ಬರ್ಕೊಂಡಿದೆ. ಈಗ ನೆಕ್ಸ್ಟ್ 0.05, 0.05 ಇಂಟು 10 ಎಫ್ ಇದನ್ನು ಗುಣಿಸೋಣ. ಹತ್ತೈದಲೇ ಐವತ್ತಕ್ಕೆ ಸೊನ್ನೆ, ಐದು ಉಳಿದಿದೆ. ಹತ್ತರಿಂದ ಸೊನ್ನೆ ಗುಣಿಸಿದಾಗ ಸೊನ್ನೆ ಬರ್ತದೆ. ಸೊನ್ನೆ ಪ್ಲಸ್ ಐದು ಐದು ಬರ್ತದೆ. ಹತ್ತರಿಂದ ಸೊನ್ನೆ ಗುಣಿಸಿದಾಗ ಸೊನ್ನೆ ಬರ್ತದೆ. ಎರಡು ಸಂಖ್ಯೆ ನಂತರ ಪಾಯಿಂಟ್ ಇರೋದ್ರಿಂದ ಇಲ್ಲಿ ಪಾಯಿಂಟ್ ಕೊಡೋಣ. ಎಫ್ 0.50 ಎಫ್. ಆದ್ದರಿಂದ ನಾವು ಇದನ್ನು 0.5 ಎಫ್ ಅಂತ ಬರ್ಕೊಳ್ಳೋಣ. ಬಲಭಾಗದಲ್ಲಿರೋ ಈ ಪಾಯಿಂಟ್ ನಂತರದ ಸೊನ್ನೆಗಳಿಗೆ ವ್ಯಾಲ್ಯೂ ಇರೋದಿಲ್ಲ. ಆದ್ದರಿಂದ ನಾವು 5 ಎಫ್ ಅಂತ ಬರ್ಕೊಳ್ಬೋದು. ಅದಕ್ಕೆ 0.05 ಇಂಟು 10 ಎಫ್ ಮಾಡಿದಾಗ ನಮಗೆ 0.5 ಎಫ್ ಬಂದಿದೆ. ನಂತರ 0.05 ಇಂಟು ಮೈನಸ್ 9 ಮಾಡೋಣ. ಈಗ ಒಂಬತ್ತೈದಲೇ ನಲವತ್ತೈದಕ್ಕೆ ಐದು, ನಾಲ್ಕು ಉಳಿದಿದೆ. ಒಂಬತ್ತರಿಂದ ಸೊನ್ನೆ ಗುಣಿಸಿದಾಗ ಸೊನ್ನೆ ಬರ್ತದೆ. ಸೊನ್ನೆ ಪ್ಲಸ್ ನಾಲ್ಕು ನಾಲ್ಕು ಬರ್ತದೆ. ಒಂಬತ್ತರಿಂದ ಮತ್ತೆ ಸೊನ್ನೆ ಗುಣಿಸಿದಾಗ ಸೊನ್ನೆ ಬರ್ತದೆ. ಎರಡು ಸಂಖ್ಯೆ ನಂತರ ಪಾಯಿಂಟ್ ಇರೋದ್ರಿಂದ ಪಾಯಿಂಟ್ ಇಟ್ಕೊಳ್ಳೋಣ. ಪ್ಲಸ್ ಇಂಟು ಮೈನಸ್ ಮಾಡಿದಾಗ ಮೈನಸ್ ಬರ್ತದೆ. 0.05ಗೆ ಪ್ಲಸ್ ಇದೆ, ಒಂಬತ್ತಿಗೆ ಮೈನಸ್ ಇರೋದ್ರಿಂದ ಪ್ಲಸ್ ಇಂಟು ಮೈನಸ್ ಮಾಡಿದಾಗ ಮೈನಸ್ ಬಂದಿದೆ. ಆದ್ದರಿಂದ ಇದರ ಉತ್ತರ ಬಂದಿದೆ ನಮಗೆ 0.5 ಎಫ್ ಮೈನಸ್ 0.45. ಈಗ ನಮಗೆ ಬಂದಿರೋ ಉತ್ತರ ಎಫ್ ಮೈನಸ್ 0.75 ಈಕ್ವಲ್ ಟು 0.5 F minus 0.45 ಬಂದಿದೆ. ಈಗ ಈ ಬೀಜಾಕ್ಷರಗಳನ್ನು ಒಂದು ಕಡೆ ತಗೊಳ್ಳೋಣ, ಸಂಖ್ಯೆ ಒಂದು ಕಡೆ ತಗೊಳ್ಳೋಣ. ಇಲ್ಲಿ ಎಫ್ ಹಾಗೆ ಬರ್ಕೊಂಡಿದೆ. 0.5 ಎಫ್ ಬಲಭಾಗದಲ್ಲಿದೆ, ಪ್ಲಸ್ಸಲ್ಲಿದೆ. ಅದರಿಂದ ಎಡಭಾಗ ತೊಗೊಂಡಾಗ ಮೈನಸ್ 0.5 ಎಫ್ ಆಗಿದೆ. ಈಕ್ವಲ್ ಟು ಈ ಮೈನಸ್ 0.45 ಹಾಗೆ ಬರ್ಕೊಂಡಿದೆ. ಎಡಭಾಗದಲ್ಲಿರುವ ಮೈನಸ್ 0.75ನ ಬಲಭಾಗಕ್ಕೆ ತಗೊಂಡಾಗ ಪ್ಲಸ್ 0.75 ಆಗಿದೆ. ಈಗ ನಾವು ಅಂದರೆ 1.0 ಎಫ್, 0.5 ಎಫ್ ಹೀಗೆ ಬರ್ತದೆ. ಇದನ್ನು ಗಣಿತಕ್ಕೆ ಮಾಡೋಣ. ಇದಕ್ಕೆ ಪ್ಲಸ್ ಇದೆ, ಇದಕ್ಕೆ ಮೈನಸ್ ಇದೆ. ಆದ್ದರಿಂದ ಪ್ಲಸ್ ಮತ್ತು ಮೈನಸ್ ಮಾಡಿದಾಗ ನಮಗೆ ಮೈನಸ್ ಬರ್ತದೆ. ಆದ್ದರಿಂದ ಇದು ಕಳಿಬೇಕಾಗ್ತದೆ. ಎಫ್ ಹಾಗೆ ಇಡೋಣ, ಎಫ್ ಎಫ್ ಹಾಗೆ ಇಡೋಣ. ಇಲ್ಲಿ ಹೋಗೋದಿಲ್ಲ ಅಂದ್ರೆ ಒಂದು ತೊಗೊಂಡಾಗ 10 ಬರ್ತದೆ. 10ರಿಂದ 5 ಹೋದರೆ 5 ಉಳಿತದೆ. ಪಾಯಿಂಟ್ ಇದೆ. ಇಲ್ಲಿ 0 ಬಂದ 0ಕ್ಕೆ 0 ಬರ್ತದೆ. ನಮ್ಗೆ ಬಂದಿದ್ದ ಉತ್ತರ 0.5 ಎಫ್, 0.5 ಎಫ್ ಬರ್ಕೊಂಡಿದ್ವಿ. ಇವೆರಡರ ಗಣಿತ ಕ್ರಿಯೆಯಿಂದ 0.5 ಎಫ್ ಬಂದಿದೆ. ನಂತರ ಇಲ್ಲಿ 0.75 ಪ್ಲಸ್ಸಲ್ಲಿದೆ, ಮೈನಸ್ನಲ್ಲಿ 0.45 ಇದೆ. ಗಣಿತ ಕ್ರಿಯೆ ಮಾಡಿದಾಗ ಪ್ಲಸ್ ಮತ್ತು ಮೈನಸ್ ಮಾಡಿದಾಗ ಮೈನಸ್ ಬರ್ತದೆ, ಅಂದರೆ ಕಳಿಬೇಕಾಗ್ತದೆ. 5ರಲ್ಲಿ 5 ಹೋದರೆ 0, 7ರಲ್ಲಿ 4 ಹೋದರೆ 3, ಪಾಯಿಂಟ್ ಸೊನ್ನೆಗೆ 0 ಇಡೋಣ. ಇದು 0.30 ಬಂದಿದೆ. 0.45 ಪ್ಲಸ್ 0.75ರ ಉತ್ತರ ಬಂದಿದೆ ನಮಗೆ 0.30. ಎಫ್ ಮೈನಸ್ 0.5 ಎಫ್ ಉತ್ತರ ಬಂದಿದೆ, 0.5 ಎಫ್ ಬಂದಿದೆ. ನೀವು ಈ ಬಿಂದುಗಳ ಸಂಕಲನ ವ್ಯವಕಲನ ಮಾಡಬೇಕಾದ್ರೆ ಸರಿಯಾಗಿ ಲಕ್ಷ್ಯ ಕೊಟ್ಟು ಮಾಡಿ, ಇಲ್ಲಾಂದರೆ ಭಾಳಷ್ಟು ತಪ್ಪುಗಳಾಗ್ತವೆ. ಈಗ ಎಫ್ನ ಬೆಲೆಯನ್ನು ಕಂಡುಹಿಡಿಯೋಣ. F is equal to 0.30 upon 0.5. ಇಲ್ಲಿ ಗುಣಾಕಾರದಲ್ಲಿರುವ 0.5 ಬಲಭಾಗಕ್ಕೆ ಬಂದಾಗ ಭಾಗಾಕಾರ ಆಗ್ತದೆ. ಆದ್ದರಿಂದ 0.5 ಅಂತ ಛೇದದಲ್ಲಿ ಬರ್ಕೊಂಡಿದೆ. ಹೀಗೆ ಇದು 5 ಒಂದ್ಲೆ 5 ಆರ್ಲೆ 30 ಭಾಗ ಹೋಗ್ತದೆ. ಆದ್ದರಿಂದ ನಮಗೆ ಉತ್ತರ ಬಂದಿದೆ ಎಫ್ ಈಕ್ವಲ್ ಟು 0.6. ಇದು ನಮ್ಮ 10ನೇ ಲೆಕ್ಕದ ಉತ್ತರ. ಸ್ಟೂಡೆಂಟ್ಸ್, ಇದು MATHS MEGNET YouTube channel. ಇದಕ್ಕೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಅರ್ಥವಾಗಿದ್ದರೆ ಅರ್ಥವಾಗಿದೆ ಅಂತ ಅಂಡರ್ಸ್ಟ್ಯಾಂಡ್ ಅಂತ ಕಮೆಂಟ್ ಮಾಡಿ, ಅರ್ಥ ಆಗಿಲ್ಲ ಅಂದರೆ not understand ಅಂತ ಕಮೆಂಟ್ ಮಾಡಿ. ನಿಮ್ಮ ಏನು ಅನಿಸಿಕೆ ಇದೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಇದರಿಂದ ಮುಂದಿನ ವಿಡಿಯೋ ಮಾಡಲಿಕ್ಕೆ ನನಗೆ ಅನುಕೂಲ ಆಗ್ತದೆ. ನಿಮ್ಮ ಎಲ್ಲ ಸಹಪಾಠಿಗಳಿಗೂ ಇದನ್ನು ಶೇರ್ ಮಾಡಿ, ಅವರಿಗೂ ತಿಳಿಯುವಂತೆ ಮಾಡಿ. ಧನ್ಯವಾದಗಳು.